Hi guys, ಗೊತ್ತು ಯಾಕೆ ಮಾಡಲ್ಲ.
ಅವು ಎತ್ತಗೋ ವಾಪು ಕುಟ್ಟು ಗ್ಯಾರೇಜ್ ಪುರ ಕೋರ್ನೆ ನಾಕ್ವ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Hello guys, good evening, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತಿನ ನನ್ನ ಪುಟ್ಟದಾದಂತಹ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಇಷ್ಟು ಜನ ಇದ್ದರೂ ಇವಳು ಯಾಕೆ ಒಬ್ಬಳೇ ಪೂಜೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ಅದಕ್ಕೊಂದು ರೀಸನ್ ಇದೆ. ನಮ್ಮ ಮನೆಯಲ್ಲಿ ಅಜ್ಜ ಇದ್ದಾರಲ್ವ, ಅಜ್ಜನಿಗೆ ಹುಷಾರಿರಲಿಲ್ಲ, ಹೆಲ್ತಲ್ಲಿ ಪ್ರಾಬ್ಲಮ್ ಬಂದಿತ್ತು, ಸ್ವಲ್ಪ ನ್ಯೂಮೋನಿಯಾಕ್ಕೆ ಟರ್ನ್ ಆಗಿತ್ತು, ಅಂದರೆ ಕೆಮ್ಮು ಬರ್ತಾಯಿತ್ತು, ಕಫ ತುಂಬಿತ್ತು. ಹಾಗಾಗಿ ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದರು. ಅತ್ತೆ, ಮಾವ, ಸಣ್ಣ ಮಾವ, ಸಣ್ಣ ಅತ್ತೆ ಎಲ್ಲ ಹಾಸ್ಪಿಟಲಲ್ಲಿದ್ದರು. ಹಾಗೆ ನಾನು ಮತ್ತು ಗುಂಡು ಮಾತ್ರ ಮನೆಯಲ್ಲಿ ಇದ್ವಿ. ಇವತ್ತಿನ ನನ್ನ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಇವತ್ತು ವಿಡಿಯೋ ಮಾಡಿದ ಜನ ಬೇರೆ ಅಂತ. 100% ಹೌದು. ಯಾಕಂದರೆ ನೋಡಿ, ಇದು ಲೆನ್ಸನ್ನು ಕ್ಲಿಯರ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ವಿಡಿಯೋ ಆಲ್ಮೋಸ್ಟ್ ಬ್ಲರ್ ಆಗಿ ಬಂದಿದೆ. ಇದು ಆ್ಯಕ್ಚುಲಿ ಚೆನ್ನಾಗಿ ಬರ್ತದೆ, ಬಟ್ ಅದು ವಿಡಿಯೋ ಮಾಡುವವರಿಗೆ ಗೊತ್ತಿರಲಿಲ್ಲ, ಆದ ಕಾರಣದಿಂದ ಅದು ಸ್ವಲ್ಪ ಬ್ಲರ್ ಬ್ಲರ್ ಆಗಿ ಬಂದಿದೆ ನೋಡಿ. ಹಾಗಾಗಿ ಪಾಪ ಗುಂಡು ಅಷ್ಟಾದರೂ ವಿಡಿಯೋ ಮಾಡಿದ್ದಾರೆ, ನಂಗೆ ಹೆಲ್ಪ್ ಮಾಡಿದ್ದಾರೆ. ನಾನು ನನ್ನಷ್ಟಕ್ಕೆ ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಅಂದರೆ 12ರಿಂದ 15 ದೀಪಗಳನ್ನು ಪ್ರಿಪೇರ್ ಮಾಡಲಿಕ್ಕಿರ್ತದೆ. ಆ ದೀಪಗಳನ್ನು ನಾನಿಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಅಜ್ಜಿ ಒಂದು ಸಂಪ್ರದಾಯವನ್ನು ಶುರು ಮಾಡಿದ್ದಾರೆ. ದೀಪಾವಳಿ ಮುಗಿದು ತುಳಸಿ ಪೂಜೆ ತನಕ ನಮ್ಮ ಮನೆಯಲ್ಲಿ ತುಳಸಿ ಕಟ್ಟೆಗೆ ಸುತ್ತಲೂ 12 ದೀಪಗಳನ್ನು ಉರಿಸಿ ಇಡ್ತಾರೆ. ಸೊ ಅದನ್ನು ಅತ್ತೆ ಸಹ ಫಾಲೋ ಮಾಡ್ತಾರೆ. ಅತ್ತೆ ಇಲ್ಲದೇ ಇದ್ದ ಸಂದರ್ಭದಲ್ಲಿ ನಾನು ಸಹ ಅದನ್ನು ಫಾಲೋ ಮಾಡ್ತೇನೆ. ಹಾಗಾಗಿ ಇಲ್ಲಿ ನಾನು 12 ದೀಪವನ್ನು ಪ್ರಿಪೇರ್ ಮಾಡ್ತಾ ಇದ್ದೆ. ಹಾಗೆ ಇವತ್ತು ತುಳಸಿ ಪೂಜೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ದೀಪಗಳನ್ನೇ ಉರಿಸಿಡುವ ಅಂಥೇಳಿ ನಾನು ಒಬ್ಬಳೇ ಕೂತು ಪ್ರಿಪೇರ್ ಮಾಡ್ತಾ ಇದ್ದೆ. ಆದರೂ ನಾನಿಲ್ಲಿ ಒಬ್ಬಳೇ ಕಷ್ಟಪಡೋದು ನನ್ನ ಮಿಲಿಗೆ ಇಷ್ಟ ಇರಲಿಲ್ಲ. ನೋಡಿ, ಅವಳು ಸಹ ನನ್ನ ಹಿಂದೆ ಬದಿಯಲ್ಲಿ ಇದ್ದಾಳೆ. ಎಲ್ಲಿ ಹೋದರೂ ನನ್ನನ್ನು ಫಾಲೋ ಮಾಡಿಕೊಂಡೇ ಬರ್ತಾಳೆ. ಮನೆಗೆ ಕಿಚನಿಗೆ ಹೋಗಲಿ, ಬಾತ್ರೂಮಿಗೆ ಹೋಗಲಿ, ಎಲ್ಲಾದರೂ ಹೊರಗಡೆ ಹೋಗಲಿ, ಎಲ್ಲೇ ಹೋದರೂ ಗಾರ್ಡನಲ್ಲಿ ಕೆಲಸ ಮಾಡ್ತಾ ಇರಲಿ, ನನ್ನ ಹಿಂದೆಯಿಂದಲೇ ಫಾಲೋ ಮಾಡ್ತಾ ಇರ್ತಾಳೆ.
ಎಲ್ಲರೂ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರೀತಾರೆ, ನಮ್ಮ ಮನೆಯಲ್ಲಿ ಯಾಕೆ ಹಿಂದಿಯಲ್ಲಿ ಬರೆದಿದ್ದಾರೆ ಅಂತ ನಿಮಗೆ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು. ಅದಕ್ಕೆ ನಾನು ಇವಾಗಲೇ ಕ್ಲಿಯರೆನ್ಸ್ ಕೊಡ್ತಾ ಇದ್ದೇನೆ. ಏನಂದರೆ ನನ್ನ ಅತ್ತೆಗೆ ಕನ್ನಡ ಬರುವುದಿಲ್ಲ, ಅವರು ಮೂಲತಃ ಉತ್ತರಾಖಂಡ್ನವರು, ಹಿಂದಿ ಮಾತ್ರ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವರು ರಂಗೋಲಿಯನ್ನು ಬಿಡಿಸಬೇಕಾದರೆ ಹಿಂದಿಯಲ್ಲೇ ಬರೀತಾರೆ. ಹಾಗೆ ನಾನು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಅತ್ತೆ ಎಲ್ಲ ಈ ಡಿಸೈನ್ಗಳನ್ನು ಬಿಡಿಸಿದ್ದು. ಹಾಗೆ ಅವರಿಗೆ ಹಿಂದಿ ಮಾತ್ರ ಬರ್ತದೆ ಬರೀಲಿಕ್ಕೆ, ಹಾಗಾಗಿ ಅವರಲ್ಲಿ ಹಿಂದಿಯಲ್ಲಿ ಬರೆದಿದ್ದಾರೆ. ದೀಪ ಎಲ್ಲ ಸೆಟ್ ಮಾಡಿ ಆದಮೇಲೆ ನಾನು ಒಂದೊಂದೇ ದೀಪವನ್ನು ಉರಿಸಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ನನ್ನ ಜೊತೆಯಲ್ಲಿ ಯಾರಿದ್ದಾರೆ ಅಂತ. ಯಾಕಂದರೆ ಅವಳಿಗೆ ಬೆಂಕಿ ಅಂದರೆ ತುಂಬಾ ಭಯ. ಒಂದು ಸಲ ಪಟಾಕಿ ಏನೋ ತಾಗಿತ್ತು ಚಿಕ್ಕ ಮರಿ ಇದ್ದಾಗ. ಅದಾದಮೇಲೆ ನಾನು ಬೆಂಕಿ ಹತ್ತಿರ ಹೋಗಿ ಏನೇ ಕೆಲಸ ಮಾಡ್ತಿದ್ರು ನನ್ನ ಹತ್ರ ಬಂದು ನನ್ನನ್ನು ಸೇವ್ ಮಾಡಲಿಕ್ಕೆ ಟ್ರೈ ಮಾಡ್ತಾಳೆ. ಆ್ಯಕ್ಚುಲಿ ಈ ವಿಡಿಯೋ ತುಳಸಿ ಪೂಜೆಯ ದಿನದ್ದು, ಅಂದರೆ 13 ತಾರೀಕಿದ್ದು. ಹಾಗೆ ನಾನು ಆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಕಾರಣ ಏನಂದರೆ ನನಗೆ ಟೈಮ್ ಇಲ್ಲ ಎಡಿಟ್ ಮಾಡಲಿಕ್ಕೆ. ನಾನು ಸ್ಕೂಲಿಂದ ಬಂದು ಮನೆ ಕೆಲಸ ಮುಗಿಸಿ ಮಲಗಬೇಕಾದ್ರೆ 10:30 11 ಆಗ್ತದೆ. ಬೆಳಿಗ್ಗೆ ಮತ್ತೆ 5:45ಕ್ಕೆ ಏಳ್ತೇನೆ. ಹಾಗೆ ಎಡಿಟ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ. ಸ್ಕೂಲಿಗೆ ಹೋಗಬೇಕು, ಬಸ್ಸಲ್ಲಿ ಸೀಟ್ ಸಿಗೋದಿಲ್ಲ, ಸ್ಟ್ಯಾಂಡಿಂಗಲ್ಲಿ ಹೋಗಬೇಕು. ಮಂಗಳೂರು ಮೂಡಬಿದ್ರೆಯಿಂದ ಅಷ್ಟೇ ತುಂಬ ಬ್ಯುಸಿ ಇರ್ತದೆ ಬಸ್. ಅದಕ್ಕಿಂತ ಹೆಚ್ಚಾಗಿ ಬಸ್ ಪ್ರೈವೇಟ್ಗಳು ಮಾತ್ರ ಇರ್ತದೆ, ಗೌರ್ಮೆಂಟ್ ಬಸ್ಗಳು ಇಲ್ಲ. ಎವ್ರಿ ಡೇ ಇಲ್ಲಿಂದ ಮೂಡಬಿದ್ರೆ ಹೋಗಬೇಕಾದ್ರೆ ಸ್ಟ್ಯಾಂಡಿಂಗಲ್ಲಿ ಹೋಗಬೇಕು. ಯಾಕಂದರೆ ಬಸ್ ನಾನು ಆಲ್ರೆಡಿ ಹತ್ತಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ, ಹಾಗಾಗಿ ಬಸ್ ಫುಲ್ ಆಗಿರ್ತದೆ. ಹಾಗಾಗಿ ಮನೆಗೆ ಬಂದು ವಿಡಿಯೋ ಎಡಿಟ್ ಮಾಡುವಷ್ಟು ತಾಳ್ಮೆ ಇರುವುದಿಲ್ಲ, ತಿಂದು ಮಲಗಿದರೆ ಸಾಕು ಅಂತ ಆಗ್ತದೆ. ಏನೋ ಇದ್ದದನ್ನು ತಿಂತೇವೆ, ಆ ಕಡೆ ಮಲಗ್ತೇವೆ, ಮತ್ತೆ ಬೆಳಿಗ್ಗೆ ಅದೇ ರೂಟೀನ್. ಹಾಗಾಗಿ ತುಳಸಿ ಪೂಜೆಯನ್ನು ನಾನೊಬ್ಬಳೇ ಮಾಡಿದೆ, ಅಂದರೆ ಜಸ್ಟ್ ದೀಪವನ್ನು ಮಾತ್ರ ಉರಿಸಿಟ್ಟೆ. ಇಲ್ಲಿ ನನ್ನ ಅತ್ತೆ ಬೆಳಿಗ್ಗೆ ಆಲ್ರೆಡಿ ದೇವರಿಗೆ ಪೂಜೆ ಮಾಡಿ ಹೋಗಿದ್ದರು, ಅಂದರೆ ತುಳಸಿ ಮಾತೆಗೆ ಆರತಿಯನ್ನೆಲ್ಲ ಮಾಡಿ ಹೋಗಿದ್ದರು. ನಾನು ಫೋನ್ ಮಾಡಿ ಕೇಳಿದೆ, ಹಾಗೆ ಅವರು ಹೇಳಿದರು ನಾನು ಆಲ್ರೆಡಿ ಬೆಳಿಗ್ಗೆ ಮಾಡಿದ್ದೇನೆ, ನೀನು ದೀಪ ಉರಿಸಿಟ್ಟರೆ ಸಾಕು ಅಂತ ಹೇಳಿದರು. ಹಾಗಾಗಿ ನಾನು ಖಾಲಿ ದೀಪವನ್ನು ಮಾತ್ರ ಉರಿಸಿಟ್ಟೆ.
ಆ್ಯಕ್ಚುಲಿ ಯಾರು ನನ್ನ ಫಸ್ಟ್ ವೀಡಿಯೋವನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ ನಮ್ಮ ಮನೆಯಲ್ಲಿ ತುಳಸಿ ಪೂಜೆಯನ್ನು ಎಷ್ಟು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ ಅಂತ. ಅಜ್ಜನಿಗೆ ಹುಷಾರಿಲ್ಲದೆ ಅವರು ಹಾಸ್ಪಿಟಲಲ್ಲಿದ್ದ ರೀಸನಿಂದ ನಾವು ಈ ಸಲ ತುಳಸಿ ಪೂಜೆಯನ್ನು ಮನೆಯಲ್ಲಿ ಮಾಡಲಿಲ್ಲ. ಇಲ್ಲದೇ ಇದ್ದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಲಾಸ್ಟ್ ಇಯರ್ನ ನಾನು ವೀಡಿಯೋವನ್ನು ಹಾಕಿದ್ದೇನೆ, ಯಾರಿಗಾದರೂ ಫ್ರೀ ಇದ್ದರೆ ಟೈಮ್ ಇದ್ದರೆ ಸ್ವಲ್ಪ ನೋಡ್ಕೊಂಡು ಬನ್ನಿ. ಬಟ್ ಅದು ಇಷ್ಟು ಕ್ಲಿಯರಾಗಿ ಇಲ್ಲ ವ್ಲಾಗ್, ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ಹಾಕಿದ್ದು. ಹಾಗೆ ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಇದೊಂದು ಕಟ್ಟೆ ಇದೆ. ಕಟ್ಟೆಯೊಳಗೆ ಮೊದಲಿಂದಲೇ ಹತ್ತಿಯ ಮರ ಇತ್ತು. ಒಂದು ಸಲ ಹತ್ತಿಯ ಮರ ಸತ್ತು ಹೋಯಿತು, ಆದರೂ ಅಲ್ಲೊಂದು ಮತ್ತೆ ಹತ್ತಿ ಗಿಡ ಹುಟ್ಟಿ ಬಂದಿದೆ. ಹಾಗಾಗಿ ನಾವು ಆ ಹತ್ತಿ ಗಿಡಕ್ಕೆ ಪೂಜೆ ಮಾಡ್ತೇವೆ, ಪ್ರತಿದಿನ ದೇವರ ದೀಪವನ್ನು ಇಡ್ತೇವೆ. ಫೈನಲಿ ಇಲ್ಲಿ ಎಲ್ಲ ದೀಪವನ್ನು ಉರಿಸಿ ಆಯಿತು. ನಾನಿಲ್ಲಿ ಕೂತ್ಕೊಂಡು ಸುಮ್ಮನೆ ಸ್ವಲ್ಪ ಪ್ರೇಯರ್ ಮಾಡುವ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ಮಿಲಿನೂ ಬಂದಳು. ಮಿಲಿ ಬಂದು ನನ್ನೊಟ್ಟಿಗೆ ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಅಂದರೆ ಅವಳಿಗೆ ಭಯ, ನಾನು ಬೆಂಕಿಗೆಲ್ಲಿ ನನಗೆ ಬೆಂಕಿಯಲ್ಲಿ ತಾಗ್ತದೆ ಅನ್ನೋದೇ ಅವಳಿಗೆ ಭಯ. ಪ್ರತಿ ವರ್ಷವೂ ಹಾಗೆ ದೀಪಾವಳಿ ಪಟಾಕಿ ಹಿಡಿದಾಗಲೂ ನಂಗೆ ಜೋರು ಮಾಡ್ತಾಳೆ ಹಿಡಿಬೇಡ ಅಂತ. ಅಂದರೆ ಅದು ಸೇವ್ ಮಾಡುವಂಥ ಲಕ್ಷಣ ಅವಳದು. ಇಲ್ಲಿ ಸಹ ಹಾಗೆ ಅವಳು ಬೆಂಕಿಯನ್ನು ಮುಟ್ಟಬೇಡ ಅಂತ ಹೇಳಿ ಅಡ್ಡ ಅಡ್ಡ ಬರ್ತಾ ಇದ್ದಾಳೆ ನಂಗೆ ಆವಾಗದಿಂದಲೂ. ಇದಾದ ಮೇಲೆ ನಾನು ನೋಡಿ ಬೆಂಕಿಯನ್ನು ಟಚ್ ಮಾಡಲಿಕ್ಕೆ ಕೈ ಹಿಡಿಬೇಕಾದ್ರೆ ನೋಡಿ ಮತ್ತೆ ಮತ್ತೆ ಜೋರು ಮಾಡ್ತಾ ಇದ್ದಾಳೆ ನಂಗೆ ಅವಳು. ತುಳಸಿ ಪೂಜೆಯನ್ನು ನೀವು ನೋಡ್ಕೊಂಡು ಬಂದ್ರಿ ಅಂತ ಅಂದ್ಕೊಳ್ತೀನಿ. ನೋಡಿ, ನಮ್ಮ ಮನೆಗೆ ಇವತ್ತೊಬ್ಬರು ಗೆಸ್ಟ್ ಬಂದಿದ್ದಾರೆ. ಯಾರಂದರೆ ನನ್ನ ಗಂಡನ ತಮ್ಮನ ಮಗಳು.
ನೀನು ಯಾಕೆ ಫೋನ್ ನೋಡೋದು?
ಗೊತ್ತಿಲ್ಲ.
ನೀ ಎಂತ ಫೋನ್ ಎಂತ ನೋಡ್ತಿದ್ದಿ ಫೋನಲ್ಲಿ? ಯಾಕೆ ನೋಡೋದು?
YouTube channel.
ಯಾಕೆ ನೋಡೋದು? ನನ್ನ ಚಾನಲ್ ನೋಡೋದಲ್ಲ ನೀನು?
S.
ಹೇಳು, ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳು.
ಲೈಕ್ ಮಾಡು, ಶೇರ್ ಮಾಡು.
ಹಾಂ, ನೆಕ್ಸ್ಟ್ ಟೈಮ್ ಮುಂದೆ.
ಮುಂದೆ ಗೊತ್ತಾಗಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತು ಯಾಕೆ ಮಾಡಲ್ಲ.
ಅದು ಎತ್ತಗೋ ರಾಬ್ ಮ ಗುಡ್ಡು ಗ್ಯಾರೇಜ್ ಪರ ಕೋರ್ನೆ వచ్చి ನಕ್ವಾನು तू एका वच्चन वच्चन थंय कर तुगेले राब एक मिनिट गडबडी करना कायली इथे एक 10 मिनट्स वेट कर.
ಆಯ್ತು.
ಇಲ್ಲಿ ನನ್ನ ಅಜ್ಜ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದು ಟಿವಿಯನ್ನು ನೋಡ್ತಾ ಇದ್ದಾರೆ. ಈಗ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ನನ್ನ ಇವತ್ತಿನ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching all.